ವಿರಾಟ ಹಿಂದೂ ಸಮ್ಮೇಳನ ಕುರಿತು ಬೆಳಗಾವಿಯ ಸಾಹಿತ್ಯ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಈ ಸಮ್ಮೇಳನದಲ್ಲಿ ಮುಖ್ಯ ರೂವಾರಿಗಳಾದ ಶ್ರೀ ಚಕ್ರವರ್ತಿ ಸೂಲಿಬೆಲೆ, ಸಂಸ್ಥಾಪಕರು, ಯುವ ಬ್ರಿಗೇಡ್. ನಮ್ಮ ಸಂಸ್ಕೃತಿ ಮತ್ತು ಇತಿಹಾಸದ ದೇಶದ ಮೂಲವಾಗಿರುವುದು ಸನಾತನದ ಹಿಂದೂ ಧರ್ಮದ ಹಾಗೂ ಪುಣ್ಯಭೂಮಿ ಭಾರತ. ಇವು ಪರಸ್ಪರ ಆತ್ಮ ದೇಹಗಳಂತೆ ಒಂದನ್ನೊಂದು ಪ್ರತ್ಯೇಕಿಸಲಾಗದ ಬಾಂಧವ್ಯವನ್ನು ಹೊಂದಿವೆ. ನಮ್ಮ ಪೂರ್ವಜರು ಈ ಧರ್ಮ ಮತ್ತು ಭೂಮಿಗಾಗಿ ಮಾಡಿದ ಅಪಾರ ತ್ಯಾಗ ಮತ್ತು ಹೋರಾಟದ ಫಲವಾಗಿ ಇಂದು ನಮ್ಮ ಈ ಹಿಂದೂ ಶ್ರೀಮಂತ ಸಂಸ್ಕೃತಿ ಜೀವಂತವಾಗಿ ಉಳಿದಿದೆ. ಜಗತ್ತಿಗೆ ಗುರುವಾಗಿರುವ ಈ ಶ್ರೇಷ್ಠ ಧರ್ಮವನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗಾಗಿ ಹಸ್ತಾಂತರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಡಾಕ್ಟರ್ ಬಸವರಾಜ್ ಬೋಗೋಜಿ, ಕಾರ್ಯದರ್ಶಿ, ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ವರದಿ ಗೌಸನದಿ, Vijayashakti News, ಬೆಳಗಾವಿ.
ಸಾಕಷ್ಟು ಕಲ್ಲು ಮುಳ್ಳಿನ ಹಾದಿ, ನಿಷೇಧಗಳನ್ನ, ನಿರ್ಬಂಧಗಳನ್ನ ಎಲ್ಲವನ್ನು ಮೆಟ್ಟಿ ನಿಂತು ಸಂಘ 100 ವರ್ಷವನ್ನ ತನ್ನ ದೇಶದ ಸೇವೆ ಹಾಗೂ ಧರ್ಮದ ಸೇವೆಯಲ್ಲಿ 100 ವರ್ಷವನ್ನು ಪೂರೈಸಿದೆ. ಈ 100 ವರ್ಷ ಪೂರೈಸಿದ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಈ ಕಾರ್ಯಕ್ರಮದ ನಿಮಿತ್ತವಾಗಿ ನಾವು ವಿಜಯದಶಮಿಯಿಂದ ಬೃಹತ್ ಪಥಸಂಚಲನವನ್ನ ಆಯೋಜನೆಗೊಂಡಿದ್ವಿ. ಲಿಂಗರಾಜ್ ಕಾಲೇಜ್ ಗ್ರೌಂಡ್ ನಿಂದ ಶುರುವಾಗಿ ವಿವಿಧ ಪ್ರಮುಖ ಮಾರ್ಗಗಳಲ್ಲಿ ನಗರದಲ್ಲಿ ಸಂಚರಿಸಿ ಮತ್ತೆ ಮೈದಾನಕ್ಕೆ ಬಂದು ಬಂದು ತಲುಪುವಂತ, ಪ್ರತಿ ವರ್ಷಕ್ಕಿಂತ ಈ ವರ್ಷ 3 ಪಟ್ಟು ಸ್ವಯಂ ಸೇವಕರು ಆ ಒಂದು ಪಥಸಂಚಲನದಲ್ಲಿ ಭಾಗವಹಿಸಿದರು. ಅದಾದ ನಂತರ ಮನೆ ಮನೆಯ ಸಂಪರ್ಕವನ್ನ ಮಾಡಿದ್ವಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಿಂದ ಪ್ರತಿಯೊಂದು ಮನೆ ಮನೆಯ ಸಂಪರ್ಕ ಕೂಡ ಆಗಿದೆ. ಉದ್ದೇಶ ಇಷ್ಟೇ, ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘ ಉದ್ದೇಶ ಏನು, ದೇಶದ ಏಳಿಗೆಗಾಗಿ, ದೇಶದ ಉನ್ನತಿಗಾಗಿ ಏನ್ ಕಾರ್ಯ ಮಾಡ್ತಾ ಇದೆ ಅನ್ನೋ ಒಂದು ವಿಷಯ ಪ್ರತಿಯೊಂದು ಮನೆಗೆ ತಲುಪಲಿ ಅನ್ನೋ ಉದ್ದೇಶದಿಂದ ಮನೆ ಮನೆ ಸಂಪರ್ಕ ಆಯ್ತು. ಅದೇ ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಈ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಇದು ವಿರಾಟ್ ಹಿಂದೂ ಸಮ್ಮೇಳನ ಅನ್ನುವ ಕಾರ್ಯಕ್ರಮ. ನಗರದಲ್ಲಿ ಸುಮಾರು 22 ಕಡೆ ಈ ಕಾರ್ಯಕ್ರಮಗಳು ನಡೀತಾವೆ. ಈಗಾಗಲೇ ಸುಮಾರು ನಗರಗಳಲ್ಲಿ ಕಾರ್ಯಕ್ರಮ ಮುಗಿದು ಹೋಗಿದೆ. ಈಗ ಬರುವ ನಾಳೆ 6ನೇ ತಾರೀಕು ಶ್ರೀನಗರ, ಮಹಾಂತೇಶ್ ನಗರ ಹಾಗೂ ಶಿವಬಸವನಗರ ಈ 3 ನಗರಗಳು ಕೂಡಿಕೊಂಡು ಸಾಯಿ ಮಂದಿರ ಎದುರಿನಲ್ಲಿರುವಂತಹ ಆಟದ ಮೈದಾನದಲ್ಲಿ ಬೃಹತ್ ಹಿಂದೂ ಸಮ್ಮೇಳನವನ್ನ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ದಿಕ್ಸೂಚಿ ಭಾಷಣಕಾರರಾಗಿ ಶ್ರೀ ಚಕ್ರವರ್ತಿ ಸೂಲಿಬೆಲೆಯವರು, ಸಂಸ್ಥಾಪಕರು ಯುವ ಬ್ರಿಗೇಡ್, ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಹಾಗೂ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಸಿದ್ಧ ಮಹಾಸ್ವಾಮಿಗಳು, ಕಾರಂಜಿ ಮಠ, ಶಿವಬಸವ ನಗರ, ಇವರು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಆ ಕಾರಣ ದಯವಿಟ್ಟು ಎಲ್ಲ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಈ ಕಾರ್ಯಕ್ರಮವನ್ನ ತಮ್ಮ ಮನೆಯ ಕಾರ್ಯಕ್ರಮವೆಂದು ಭಾವಿಸಿ ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದು ಅನ್ನೋ ಒಂದು ಜಯಘೋಷದೊಂದಿಗೆ ಈ ಕಾರ್ಯಕ್ರಮ ಶ್ರೀನಗರ್ ಗಾರ್ಡನ್ನಿಂದ ನಾಳೆ ಸರಿಯಾಗಿ 5 ಗಂಟೆಗೆ ಗಾರ್ಡನ್ನಿಂದ ಶೋಭಾಯಾತ್ರೆ ಮುಖಾಂತರ ಈ ಕಾರ್ಯಕ್ರಮ ಶುರುವಾಗುತ್ತೆ. ಸರಿಯಾಗಿ 6 ಗಂಟೆಗೆ ಆಟದ ಮೈದಾನ, ಸಾಯಿ ಮಂದಿರ ಎದುರಿಗಿರುವಂತಹ ಆಟದ ಮೈದಾನವನ್ನು ತಲುಪಿ ಅಲ್ಲಿಂದ ವೇದಿಕೆ ಕಾರ್ಯಕ್ರಮ ಶುರುವಾಗುತ್ತೆ. ದಯವಿಟ್ಟು ಎಲ್ಲ ಹಿಂದೂ ಬಾಂಧವರಲ್ಲಿ ಇನ್ನೊಂದು ವಿನಂತಿ, ಈ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಒಂದು ಮೂಲವಾಗಿರುವಂತಹ ಈ ಸನಾತನ ಹಿಂದೂ ಧರ್ಮ ಹಾಗೂ ನಮ್ಮ ಪುಣ್ಯಭೂಮಿ ಭಾರತ, ಇವೆರಡು ಒಂದು ಆತ್ಮ ಮತ್ತು ದೇಹಗಳಿದ್ದಂತೆ. ಈ ಒಂದು ಭಾರತದ ದೇಶದ ಉನ್ನತಿಗಾಗಿ ಹಾಗೂ ರಾಷ್ಟ್ರದ ಉನ್ನತಿಯನ್ನ ಸಾಧಿಸುವ ಈ ಒಂದು ಉದ್ದೇಶದಿಂದ ನಾವೆಲ್ಲರೂ ಕೈ ಜೋಡಿಸೋಣ, ನಾವೆಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತ ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಲ್ಲಿ ವಿನಂತಿ, ತಮ್ಮ ಮಾಧ್ಯಮದ ಮಿತ್ರರಿಗೂ ನಾನು ಕೇಳ್ಕೊಳ್ಳದೆ, ನಾಳೆಯ ಕಾರ್ಯಕ್ರಮ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಬೇಕು, ಯಶಸ್ವಿಕೊಡ್ಬೇಕಂತ ವಿನಂತಿಸಿಕೊಳ್ತಿದ್ದೀನಿ. ನಮಸ್ಕಾರ, ಜೈ ಶ್ರೀರಾಮ್.
ಮಹಿಳೆಯರಿಗೆ, ಮಕ್ಕಳಿಗೆ ಹಾಗೂ ಯುವಕರಿಗೆ ಒಂದು ಕೆಲವೊಂದು ಕಾರ್ಯಕ್ರಮಗಳನ್ನ, ಸ್ಪರ್ಧೆಗಳನ್ನ ಮಾಡಿದ್ದೀವಿ. ಅವನ್ನು ಎಲ್ಲ ನಾವು ಈ ನಮ್ಮ ಕಾರ್ಯಕ್ರಮದ ಪ್ರಕಾರ ಅವನ್ನ ಮಾಡಿದ್ದೀವಿ. ನಾವು ಅವರೆಲ್ಲರಿಗೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸಂತ ಮತ್ತು ಜಯಶಾಲಿ ಆದಂಥವ್ರಿಗೆ ಒಂದು ಅವರಿಗೆ ಬಹುಮಾನಗಳನ್ನು ಕೊಡುವಂತ ಒಂದು ಕಾರ್ಯಕ್ರಮವನ್ನು ಸಹಿತ ನಾವು ಮಾಡಿಕೊಂಡಿದ್ದೀವಿ. ಅದೇ ಪ್ರಕಾರ ನಿನ್ನೆಯ ದಿವಸ 4/2/1926ರಂದು ನಾವು ಬೈಕ್ ರ್ಯಾಲಿಯನ್ನು ಮಾಡಿದ್ದೀವಿ. ಅದರಲ್ಲಿ 400ರಿಂದ 500ವರೆಗೂ ಜನರು ಸೇರಿ ನಾವು ಒಳ್ಳೆಯ ರೀತಿಯ ಒಂದು ಬೈಕ್ ರ್ಯಾಲಿಯನ್ನು ಮಾಡಿದ್ದೀವಿ. ಇದರಿಂದ ನಮ್ಮ ಈ ನಿಜವಾಗಲೂ ಈ ಸಮ್ಮೇಳನದ ಒಂದು ಜಾಗೃತಿ ಮೂಡಿಸುವ ಒಂದು ನಿಜವಾಗ್ಲೂ ಅದು ರ್ಯಾಲಿ ಆಗಿತ್ತು ಅಂತ ಹೇಳಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಅದೇ ಪ್ರಕಾರ ನಾಳಿನ ಕಾರ್ಯಕ್ರಮದಲ್ಲಿ ತಮಗೆಲ್ಲ ಗೊತ್ತು, ಚಕ್ರವರ್ತಿ ಸೂಲಿಬೆಲೆಯವರು ಎಲ್ಲರೂ ಬರ್ತಾರೆ ಅಂತಂದ್ರೆ ಸರ್ಕಾರ ಯಾವ ರೀತಿ ಒಂದು ವರ್ತನೆ ಇರ್ತದೆ ಅನ್ನೋದ್ರ ಬಗ್ಗೆ. ಇದರಲ್ಲಿಯೂ ಸಹಿತ ನಾವು ಕೆಲವೊಂದು ತೊಂದರೆಗಳು ಬಂದ್ರೂ ಸಹಿತ ನಾವು ನ್ಯಾಯಾಲಯದಿಂದ ಹೋಗಿ ಅದನ್ನ ನಾವು ಸೂಲಿಬೆಲೆಯವರು ಇಲ್ಲಿ ಬರಬೇಕು, ಭಾಷಣ ಮಾಡಬೇಕು ಅನ್ನುವಂಥದ್ದನ್ನ ಕೋರ್ಟನ್ನು ಸಹಿತ ನಮಗ ಬೆಂಬಲ ಕೊಟ್ಟಿದ್ದು, ನಾಳೆ ಚಕ್ರವರ್ತಿ ಸೂಲಿಬೆಲೆಯವರು ಮುಖ್ಯ ವಕ್ತಾರರಾಗಿ ಬರ್ತಾ ಇದ್ದಾರೆ. ಈ ನಮ್ಮ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಮಣಿಪ್ರಸ್ವ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಕಾರಂಜಮಠವರು ಸಾನ್ನಿಧ್ಯವನ್ನು ವಹಿಸ್ತಾರೆ. ಹಾಗೂ ನಮ್ಮ ಗೌರವ ಅಧ್ಯಕ್ಷರಾದಂಥ ಗೌರವಾನ್ವಿತ ಶ್ರೀ ಎಸ್ ಪಾಶಾಪುರೆ ನಿವೃತ್ತ ಹೈಕೋರ್ಟಿನ ನ್ಯಾಯಮೂರ್ತಿಗಳು ಅವರು ಇರ್ತಾರೆ. ಅದೇ ಪ್ರಕಾರ ನಮ್ಮ ಡಾಕ್ಟರ್ ಬಾಗೋಜಿಯವರು, ಕಾರ್ಯದರ್ಶಿಯವರು ಸಹಿತ ಈ ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಸಮ್ಮೇಳನವನ್ನ ನಾವು ಎಲ್ಲ ಜನರಿಗೂ ಸಹಿತ ಇದ್ರ ಬಗ್ಗೆ ನಾವು ತಿಳಿಸಿದ್ದು, ಸಾಕಷ್ಟು ಜನರು ಕೂಡಿ ಈ ಸಮ್ಮೇಳನವನ್ನ ಯಶಸ್ವಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ಇಲ್ಲಿ ನಮ್ಮ ಹಿಂದೂ ಜನ ಬಹಳ ಹುಮ್ಮಸ್ಸಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆ ತಾವು ಎಲ್ಲ ರೀತಿ ಇದನ್ನ ನಮಗೆ ಜನರು ಈ ಕಾರ್ಯಕ್ರಮಕ್ಕೆ ಹಾಜರಾಗುವಂತೆ ತಮ್ಮೆಲ್ಲರೂ ಸಹಿತ ಮೀಡಿಯಾ ಮೂಲಕ ಮತ್ತು ಈ ಟಿವಿ ಮಾಧ್ಯಮದ ಮೂಲಕ ನೀವು ಜನರಿಗೆ ತಿಳಿಸಿದ್ದಾದರೆ, ನಮ್ಮ ಹಿಂದೂ ಧರ್ಮದ ಬಗ್ಗೆ ಒಂದು ಜಾಗೃತಿ ಮೂಡಿಸುವ ಒಂದು ಈ ಸಮ್ಮೇಳನಕ್ಕೆ ತಾವು ಸಹಿತ ತಮ್ಮ ಸಹಕಾರ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.